ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಇನ್ನೊಂದು ಹೊಸ ಇನ್ಫಾರ್ಮೇಷನ್ ಒಂದಿಗೆ ಬಂದಿದ್ದೀನಿ. ಏನು ಅಂತ ಅಂದರೆ, ಈಗಿನ 10ನೇ ಕ್ಲಾಸ್ ಎಕ್ಸಾಮ್ ಮುಗ್ದಿದೆ, ಎಲ್ಲರೂ ರಜೆಯ ಮಜದಲ್ಲಿ ಇದ್ದಾರೆ. 10ನೇ ಕ್ಲಾಸ್ ಆದ ನಂತರ ಏನು, ಕೆಲವರಂತೂ PUCಗೆ ಅಂತ ಹೋಗ್ತಾರೆ, ಕೆಲವರು ಡಿಪ್ಲೊಮೊ ಅಂತ ಹೊರಟೋಗ್ತಾರೆ. ಸೊ ಆರ್ಟ್ಸು, ಸೈನ್ಸು, ಕಾಮರ್ಸು ಅನ್ನೋದೆಲ್ಲ ಡಿವೈಡ್ ಆಗಿ ಹೋಗಿರುತ್ತೆ. ಬಟ್ ನಾನು ಒಂದು ಜಾಬ್ ಓರಿಯೆಂಟೆಡ್ ಆಗಿ ಯೋಚನೆ ಮಾಡ್ತೀನಿ. ನನಗೊಂದು ಕೆಲಸ ಅನ್ನೋದು ಓದಿದ ತಕ್ಷಣ ಸಿಗಬೇಕು, ಇನ್ನೊಂದು 3 ವರ್ಷ 4 ವರ್ಷದಲ್ಲಿ ನನಗೊಂದು ಕೆಲಸ ಅನ್ನೋದು ಬೇಕು ಅನ್ನೋರು ಖಂಡಿತವಾಗೂ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಪ್ರತಿಯೊಬ್ಬ ಮಕ್ಕಳಿಗೂ ಅಥವಾ ಪ್ರತಿಯೊಂದು ಪೀಳಿಗೆಯ ನೆಕ್ಸ್ಟ್ ಜನ್ರೇಷನ್ ಏನು ಮಾಡಬೇಕು, ಕೆಲಸ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಖಂಡಿತವಾಗೂ ಅಲ್ವಾ? ಸೊ ನಾವು ಒಂದು ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಎಕ್ಸ್ಪರ್ಟ್ ಆಗ್ತಾ ಹೋದರೆ ಕೆಲಸ ಅನ್ನೋದು ಸಿಗೋದು ತುಂಬ ಈಸಿ ಆಗ್ತಾ ಹೋಗುತ್ತೆ. ಅದೇ ನಾವು ನುಗ್ಲಲ್ಲೇ ನುಗ್ತಾ ಹೋದರೆ ಏನೂ ಆಗೋದಿಲ್ಲ. ಹಾಗಿರುವಾಗ ಸೊ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ ಹೇಗಾಗ್ಬೋದು? ಈಗ 10th ಮುಗಿಸಿದ ತಕ್ಷಣ ಯಾರಿಗಾದರೂ ಇನ್ ಕೇಸ್ ಓದೋ ಇಂಟ್ರೆಸ್ಟ್ ಇತ್ತು ಅಂದರೆ, ಇವಾಗಲೇ ನಾನು ಟೆಕ್ನಿಕಲ್ನ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋತೀನಿ ಅಂತ ಅಂದರೆ ಖಂಡಿತವಾಗೂ ಈ ಕಾರ್ಯಾಗಾರನ ಅಟೆಂಡ್ ಮಾಡ್ಬೋದು. It is develop GTTC ಅನ್ನೋದು ಒಂದು ವೆಬ್ಸೈಟ್ ಇದೆ. It is government registered website. And ಇಲ್ಲಿ ಏನಾಗುತ್ತೆ, ನಿಮಗೆ ಸರ್ಕಾರದಿಂದ ಒಂದು ಉಪಕರಣ ಕಾರ್ಯಾಗಾರ ತರಬೇತಿ ಅನ್ನೋದು ಕೊಡ್ತಾರೆ. ಇಲ್ಲಿ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ನ ಹೇಳ್ಕೊಡ್ತಾ ಬರ್ತಾರೆ, ಡಿಪ್ಲೊಮೋಸ್ನ ಕಂಡಕ್ಟ್ ಮಾಡ್ತಾರೆ. 3 ಇಯರ್ಸ್ ಡಿಪ್ಲೊಮೊ ಆಗಿರ್ಬೋದು, ಅಥವಾ ಈ GTTCಯಲ್ಲಿ 3 ಇಯರ್ಸ್ ಕೋರ್ಸ್ನ ಮಾಡಿ 1 ಇಯರ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಸೊ ಆಲ್ ಓವರ್ ಇಂಡಿಯಾ ನೀವು ಎಲ್ಲಿ ಬೇಕಾದರೂ ಜಾಬ್ಸ್ನ ಟ್ರೈ ಮಾಡ್ಬೋದು. ಆ್ಯಂಡ್ ಈ ಸಮಯದಲ್ಲಿ ನಿಮಗೆ ಇಂಟರ್ನ್ಶಿಪ್ ಮಾಡೋ ಟೈಮಲ್ಲೇ ಅಲ್ಲೇ ಪರ್ಮನೆಂಟ್ ಎಂಪ್ಲಾಯಿ ಆಗಿರ್ಬೋದು, ಅಥವಾ ನಿಮಗೆ ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ಅಂತ ಸಿಕ್ಕಿದಾಗ ನೀವು either you can go for private sector ಅಥವಾ ಗೌರ್ಮೆಂಟ್ ಸೆಕ್ಟರಲ್ಲಿ ಕೂಡ ಜಾಬ್ ಅನ್ನೋದು ಸಿಗ್ತಾಗುತ್ತೆ. ಇಲ್ಲ, ನಾನು ಈ ಡಿಪ್ಲೊಮಾ ಮಾಡಿ ನಂತರ ನಾನು ಪೋಸ್ಟ್ ಗ್ರ್ಯಾಜುಯೇಟ್ ಮಾಡ್ಕೋತೀನಿ ಅಥವಾ ಗ್ರ್ಯಾಜುಯೇಷನ್ ಮಾಡ್ಕೋತೀನಿ ಅಂದರೆ ಖಂಡಿತವಾಗೂ ಅಲ್ಲೂ ಅವಕಾಶಗಳಿರುತ್ತೆ. ಈಗ 4 ಇಯರ್ಸ್ ಇಲ್ಲಿ ಕಂಪ್ಲೀಟ್ ಆಗಿದ ತಕ್ಷಣ ನಿಮ್ಮನ್ನು they'll consider it as a 3 years degree program ಕೊಡ್ತಾರೆ. Next in case post graduation ಕೊಡ್ತಾ ಹೋಗ್ತಾರೆ. ಸೊ ಪೋಸ್ಟ್ ಗ್ರ್ಯಾಜುಯೇಷನ್ ಡಿಪ್ಲೊಮೊ ಅನ್ನೋದು ಕೊಡ್ತಾ ಹೋಗ್ತಾರೆ. ಸೊ ಈ ಎಲ್ಲ ವಿಷಯಗಳು ಒಂದು ಯಾವ ವಿಷಯದಲ್ಲಿ ನೀವು in stream, for example artificial ಇಂಟೆಲಿಜೆನ್ಸ್ನ ತೆಗೆದುಕೊಂಡ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ GTTCಯಲ್ಲಿ ಫಸ್ಟ್ ನಿಮಗೆ ಡಿಪ್ಲೊಮೋವನ್ನು ಹೋಲ್ಡ್ ಮಾಡ್ಕೋತೀರ. ಒಂದು ಡಿಪ್ಲೊಮೊ ಆಗಿದ ತಕ್ಷಣ they'll apply for a PG diploma ಅನ್ನೋದು ಕೊಡ್ತಾ ಹೋಗ್ತಾರೆ. ಸೊ ಹೀಗಿರುವಾಗ ಒಂದು ಕೋರ್ಸ್ನ 4 ವರ್ಷ ಕಲಿತು ಒಂದು ಒಳ್ಳೆ ಜಾಬ್ಗೆ ಹೋಗ್ಬೋದು. Because next ಎಲ್ಲರೂ ನೋಡ್ತಾ ಇರುವಂಥದ್ದು ಸ್ಕಿಲ್ ಓರಿಯೆಂಟೆಡ್. ಎಷ್ಟು ಥಿಯರಿ ಓದಿದ್ದೀರಾ ಅನ್ನೋದು ಯಾರೂ ಕೇಳೋಲ್ಲ, ಎಷ್ಟು ಪ್ರಾಕ್ಟಿಕಲ್ ನಾಲೆಡ್ಜ್ ಇದೆ ಅನ್ನೋದು ಬೇಕಾಗುತ್ತೆ. ಪ್ರಾಕ್ಟಿಕಲ್ ನಾಲೆಡ್ಜ್ ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಸಬ್ಜೆಕ್ಟ್ನ ನಾವು ಅರ್ಥ ಮಾಡ್ಕೊಂಡಿರ್ತೀವೋ, ಸೊ ಕೆಲಸ ಅನ್ನೋದು ಅಷ್ಟು ಬೇಗ ಸಿಗ್ತಾ ಹೋಗುತ್ತೆ. ಈ ಎಲ್ಲ ಸ್ಟ್ರೀಮ್ಗಳು ಅಂದರೆ ಈ GTTCಯಲ್ಲಿ ಮೆಕ್ಯಾನಿಕಲ್ ಎಲೆಕ್ಟ್ರಾನಿಕ್ಸ್ ಇದೆ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇದೆ, ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಟೂಲ್ಸ್ ಆ್ಯಂಡ್ ಡೈ ಮೇಕಿಂಗ್ ಕೂಡ ಇದೆ, ಪ್ರಿಸಿಷನ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಡಿಪ್ಲೊಮೊ ಇದೆ, ಮೆಕೆಟ್ರಾನಿಕ್ಸ್ ಇದೆ, ಎಲೆಕ್ಟ್ರಿಕಲ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪ್ಲೊಮೊ ಇದೆ, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಡಿಪ್ಲೊಮೊ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಆಟೋಮೇಷನ್ ಆ್ಯಂಡ್ ರೋಬೋಟಿಕ್ಸ್ ಡಿಪ್ಲೊಮೊ ಇದೆ. ಸೊ ಈ ಎಲ್ಲ ಡಿಪ್ಲೊಮೊಗಳು ನಿಮಗೆ ಲಭ್ಯವಿರುವಂತಹ ಕೋರ್ಸ್ಗಳು. ಏನು ಮಾಡಬೇಕು ಅಂದರೆ, 10ನೇ ಕ್ಲಾಸ್ ಪಾಸ್ ಆಗಿದ ತಕ್ಷಣ ಈ ಎಲ್ಲ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಅಥವಾ ನಿಮ್ಮ ಡೀಟೇಲ್ಸ್ನ ತೆಗೆದುಕೊಂಡು 155267 ನಂಬರ್ಗೆ ಕಾಲ್ ಮಾಡಿದ್ರು ಅಥವಾ you can visit GTTC ವೆಬ್ಸೈಟಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಒಂದು ರಿಜಿಸ್ಟರ್, ನಿಮ್ಮ ಮೊಬೈಲ್ ID register ಆಗುತ್ತೆ. ಸೊ ಅಲ್ಲಿ ಮೆಟ್ರಿಕ್ ಈ ನಿಮ್ಮ 10th marks ಎಷ್ಟು ಚೆನ್ನಾಗಿ ಬಂದಿರುತ್ತೋ ಆನ್ that basis ಅವರು ಸೀಟ್ಸ್ನ ಅಲಾಟ್ ಮಾಡ್ತಾ ಹೋಗ್ತಾರೆ ಮೆರಿಟ್ ಬೇಸಿಸ್ ಮೇಲೆ. ನಿಮ್ಮ ಮೆರಿಟ್ ತುಂಬ ಚೆನ್ನಾಗಿದ್ದರೆ ಫಸ್ಟ್ ರೌಂಡಲ್ಲೇ ಸಿಗ್ಬೋದು. ಸೊ ನಿಮಗೆ ಒಂದು ಮೆರಿಟ್ ಲಿಸ್ಟ್ ಮೇಲೆ ಯಾವ್ಯಾವ ಕಾಲೇಜಸ್ಸು, ಯಾವ್ಯಾವ ಕೋರ್ಸಸ್ಸು ಅಂತ ಅಲಾಟ್ ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ನೀವು ಡಿಪ್ಲೊಮೊ ಓದ್ಬೋದು. ಎಷ್ಟು ವರ್ಷ ಓದಬೇಕು? ಇದು 3 ವರ್ಷ ಓದಬೇಕಾಗತ್ತೆ. ಆ್ಯಂಡ್ 1 ವರ್ಷ ಬಂದ್ಬಿಟ್ಟು ನಿಮಗೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ ಅಂತ ಕಂಡಕ್ಟ್ ಮಾಡ್ತಾರೆ. ಇಲ್ಲ, ನನಗೆ 10th fail ಆಯಿತು, ಏನು ಮಾಡಬೇಕು ಅಂದರೆ 3 ಮಂತ್ಸ್, 6 ಮಂತ್ಸ್ ಕೋರ್ಸ್ಗಳು ಕೂಡ ಲಭ್ಯವಿದೆ. ಸೊ ಆ 3 ಮಂತ್ಸ್, 6 ಮಂತ್ಸ್ ಕೋರ್ಸಲ್ಲಿ ನಾನು ಓದ್ಬಿಟ್ಟು ನೆಕ್ಸ್ಟ್ ನನ್ನ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೋಬೋದು. ಸೊ ಕೆಲಸ ಕಲಿಯೋದಕ್ಕೆ ಅಂತಲೇ ಬೇಸಿಕಲಿ ಇರುವಂತಹ ವೆಬ್ಸೈಟು ಆ್ಯಂಡ್ ಬೇಸಿಕಲಿ ಇರುವಂತಹ ಪ್ರೋಗ್ರಾಮ್. ನಮಗೆ ಯಾವ ಯಾವ ಸ್ಕಿಲ್ಗಳು ಬೇಕಾಗುತ್ತೆ? ಈಗ ಫಾರ್ ಎಕ್ಸಾಂಪಲ್, ನಮಗೆ ಒಂದು ಮೊಬೈಲ್ ಫೋನ್ ರಿಪೇರಿ ಮಾಡಬೇಕಂದ್ರೂ we need someone who knows how to repair the phone ಅಲ್ವಾ? ಹಾಗಾಗಿ ಈ ವರ್ಕ್ಗಳನ್ನೆಲ್ಲ ಕಲಿಯೋದಕ್ಕೆ, ಕಲಿಸೋದಕ್ಕೆ ಅಂತಲೇ ಇಂಥ ಸಂಸ್ಥೆಗಳು ಇರೋದು. ಆ್ಯಂಡ್ ಈಗ ಈ ಗಾಡಿ ಕೆಟ್ಟೋಯ್ತಪ್ಪ, ಸೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ರು ಎಷ್ಟೊಂದು ಜನಕ್ಕೆ, ಆಟೋಮೊಬೈಲ್ ಇಂಜಿನಿಯರಿಂಗ್ ಓದಿದ್ರು ಎಷ್ಟೋ ಜನಕ್ಕೆ ಗಾಡಿ ಪಾರ್ಟ್ಸ್ಗಳ ಬಗ್ಗೆ ಗೊತ್ತಿರಲ್ಲ, ಕಂಪ್ಯೂಟರ್ ಸೈನ್ಸ್ ಓದಿದ್ರು ಕೋಡಿಂಗ್ ಅನ್ನೋದು ಗೊತ್ತಿರಲ್ಲ. ಸೊ ಹೀಗೆಲ್ಲ ಇರುವಾಗ ಆ ಎಲ್ಲ ವಿಷಯಗಳ ನಾಲೆಡ್ಜ್ಗಳು ನಮಗೆ ಡಿಪ್ಲೊಮೊದಲ್ಲಿ ತುಂಬ ಚೆನ್ನಾಗಿ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಈ GTTC ಅಥವಾ ಈ ಜಾಬ್ ಓರಿಯೆಂಟೆಡ್ ಸ್ಕಿಲ್ ಪ್ರೋಗ್ರಾಮ್ಗಳಲ್ಲಿ ಅದನ್ನು ಕಲಿಸ್ತಾ ಹೋಗ್ತಾರೆ. ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಲೆವೆಲ್ ಆಫೀಸರ್ಸ್ ಯಾರು ಬರ್ತಾರೋ ಅವ್ರಿಗೆಲ್ಲ ಕೂಡ ಗೌರ್ಮೆಂಟ್ ಆಪರ್ಚುನಿಟೀಸ್ ಅಥವಾ ಈ ಎಲ್ಲ ಹುದ್ದೆಗಳು ಅವರಿಗೆ ಅಂತಲೇ, ಈ skilled ಲೇಬರ್ಸ್ಗೆ ಅಂತಲೇ ಇರುತ್ತೆ. ಸೊ ಹಾಗಾಗಿ if you are interested, ನಿಮ್ಮ ಮಕ್ಕಳಿಗೆ ಒಂದು ಸೆಕ್ಯೂರ್ ಆದಂತಹ ಜಾಬ್ ಅನ್ನೋದು ಬೇಕು ಅಂತ ಅಂದರೆ ಖಂಡಿತವಾಗೂ ಇಂಥ ಪ್ರೋಗ್ರಾಮ್ಗಳಲ್ಲಿ ರಿಜಿಸ್ಟರ್ ಮಾಡಿ. ಅನಾವಶ್ಯಕವಾಗಿ ಸುಮ್ಮನೆ ಎಲ್ಲರೂ ಸೇರಿಸ್ತಾರೆ ಅಂತ ನಾನು ಆರ್ಟ್ಸ್ ಓದಿಸ್ತೀನಿ, ಕಾಮರ್ಸ್ ಓದಿಸ್ತೀನಿ, ಸೈನ್ಸ್ ಓದಿಸ್ತೀನಿ, ಇಂಜಿನಿಯರಿಂಗ್ ಮಾಡಿಸ್ತೀನಿ, ಡಾಕ್ಟರ್ ಮಾಡಿಸ್ತೀನಿ, ಲಾಯರ್ ಮಾಡಿಸ್ತೀನಿ ಅನ್ನೋದನ್ನು ಬಿಟ್ಟು ಹೊಸದಾಗಿ ಏನಾದರೂ ಯೋಚನೆ ಮಾಡಿ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ಗಳನ್ನ ಕಡೆ ಗಮನವನ್ನು ಕೊಟ್ಟರೆ ಈಸಿಯಾಗಿ ಮಕ್ಕಳು ಕೂಡ ವಿದ್ಯಾವಂತರಾಗಿ ಉದ್ಯೋಗ ಆಕಾಂಕ್ಷಿಗಳಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋತಾರೆ. ಅವ್ರಿಗೆ ಅವರು ಉದ್ಯೋಗವನ್ನು ಸಿಗೋ ಥರ ಮಾಡ್ಕೋತಾರೆ. ಅದನ್ನು ನಾವು ಮಾಡದೆ ಸುಮ್ಮನೆ ರೇಸಲ್ಲಿ ಬಿಟ್ಟರೆ ಏನಾಗುತ್ತೆ, ರೇಸ್ಗೆ ಹೋಗ್ತಾರೆ. Over a period of time ಅವ್ರು ಅಂದ್ಕೊಂಡಿದ್ದಂತಹ ಕೆಲಸ ಅಥವಾ ಅವ್ರು ಅಂದ್ಕೊಂಡಿರೋ ಸಂಬಳಕ್ಕೆ ಅವರಿಗೆ ಕೆಲಸ ಸಿಕ್ಕಲಿಲ್ಲ ಅಂದರೂ ತುಂಬ ಡಿಪ್ರೆಷನ್ಗೆ ಹೊರ್ಟೋಗ್ತಾರೆ. ಅಯ್ಯೋ, ನಾನು ಇಷ್ಟೆಲ್ಲ ಖರ್ಚು ಮಾಡಿ ಓದಿಸಿದ್ರು, ನಿಮಗೂ ಅದು ಒಂದಿರುತ್ತೆ, ನಾನು ಇಷ್ಟೆಲ್ಲ ಖರ್ಚು ಮಾಡಿ ಓದಿಸ್ದೆ, ಆದರೂ ನನ್ನ ಮಕ್ಕಳು ನನಗೆ ಎಷ್ಟು ಸಂಬಳ ತರಲಿಲ್ವಲ್ಲ ಅನ್ನೋ ಒಂದು ಭಾವನೆ ಇರುತ್ತೆ. ಆ್ಯಂಡ್ ಅವ್ರಿಗೂ ಆ ಫೀಲಿಂಗ್ ಅಂತ ಇರುತ್ತೆ, ಹೌದು ನಮ್ಮ ಅಪ್ಪ ಅಮ್ಮನಿಗೆ ನಾನು ಮಾಡಲಿಲ್ವಲ್ಲ ಅನ್ನೋದು. ಸೊ ಇದೆಲ್ಲ ಹೋಗಬೇಕು ಅಂದರೆ every person needs to be very skillful person, skill oriented person ಆಗಿದ್ದರೆ ಖಂಡಿತವಾಗೂ ಎಲ್ಲೇ ಆದರೂ ಕೆಲಸ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಎಲ್ಲ ಕೋರ್ಸ್ಗಳು ಕೂಡ ಈಗ ಟ್ರೆಂಡಿಂಗಲ್ಲಿರುವಂತಹ ಕೋರ್ಸ್ಗಳೇ. ನಮ್ಮ ಈಗ ಇನ್ನೊಂದು 10 ವರ್ಷ ಆದರೂ ಈ ಕೋರ್ಸ್ಗಳು ತುಂಬ ಚಾಲ್ತಿಯಲ್ಲೇ ಇರುತ್ತೆ. ಅಂತಹ ಕೋರ್ಸ್ಗಳನ್ನೇ ಅವರು ಡಿಸೈನ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಆಟೋಮೇಷನ್ ಆ್ಯಂಡ್ ರೋಬೋಟಿಕ್ಸ್ ಡಿಪ್ಲೊಮೊ ಆಗಿರ್ಬೋದು. It is very much ರೋಬೋಟ್ಸ್ನ ಎಲ್ಲೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಟೋಮೇಷನ್ ಎಲ್ಲ ಕಡೆ ಆಗ್ತಾ ಇದೆ. ಮನುಷ್ಯ ಇನ್ನು ಸ್ವಲ್ಪ ದಿನಗಳಲ್ಲಿ ಕೈ ಕೆಲಸಕ್ಕೆ ತುಂಬ ಬೆಲೆ ಬರುತ್ತೆ. ಏನಕ್ಕೆ ಅಂದರೆ ಈ ಆಟೋಮೇಷನ್ ರೋಬೋಟಿಕ್ಸ್ ಬಂದಾಗ ಮೆಷಿನ್ ರಿಲೇಟೆಡ್ ವರ್ಕ್ ಅಥವಾ ಕಂಪ್ಯೂಟರ್ ರಿಲೇಟೆಡ್ ವರ್ಕ್ಸ್ಗಳು ಅದಾಗದೇ ಆಟೋಮೇಟ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಕೊಡುವಂತಹ ಕಮಾಂಡ್ ಗೊತ್ತಿರೋನು ಒಬ್ಬರಿದ್ರೆ ಸಾಕಾಗಿರುತ್ತೆ, ಪ್ರತಿಯೊಂದು ಕೆಲಸಗಳು ಕೂಡ ಕಂಪ್ಯೂಟರೇ ಮಾಡ್ತಾ ಹೋಗುತ್ತೆ. ಹಾಗಿರುವಾಗ ಆ ಏನು ಕಮಾಂಡ್ ಕೊಡಬೇಕು, ಹೇಗೆ ವರ್ಕ್ ಮಾಡಿಸ್ಬೇಕು, ಅಥವಾ ಏನಾದರೂ ರಿಪೇರ್ ಆದರೆ ಆ ಹಿಂದಿನ ಪಾರ್ಟ್ಗಳನ್ನು ಹೇಗೆ ರೆಕಗ್ನೈಸ್ ಮಾಡಿ ಅಲೋಕೇಟ್ ಮಾಡಬೇಕು ಅನ್ನೋದು ವಿಷಯ ಗೊತ್ತಿರಬೇಕು. ಹಾಗಾಗಿ ಇಂತಹ ಪರ್ಸನ್ಸ್ಗಳು it is dedicated for them. ಹಾಗಿರುವಾಗ ಇಂತಹ ಕೋರ್ಸ್ಗಳನ್ನು ಓದಿಸೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನಿಮ್ಮ ಮಕ್ಕಳಿಗೆ 10th pass ಆಗಿದ ತಕ್ಷಣ ಅಥವಾ 10th ಹೋಗಿದ್ರೂ ಇಂತಹ ಒಂದು ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ಗಳಿಗೆ ಹಾಕಿ ಅವರನ್ನು ಒಂದು ಒಳ್ಳೆ ಶೇಪಲ್ಲಿ ರೆಡಿ ಮಾಡುವಂತಹ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much.